ನಮಸ್ಕಾರ ಸ್ನೇಹಿತರೆ, ಪಾಂಚಜನ್ಯ ದಿನಪತ್ರಿಕೆ ಪ್ರಮುಖ ಸುದ್ದಿಗೆ ಸ್ವಾಗತ. ಈ ಯೋಜನೆಗೆ ಮೂಲಕ ನಾವು ಎಲ್ಲಾ ವಿದ್ಯಾರ್ಥಿಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ನೀವು ಸಹ ಒಬಿಸಿ, ಇಬಿಸಿ ಮತ್ತು ಡಿಎನ್ಟಿ ವರ್ಗದ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರೆ, ಕೇಂದ್ರ ಸರ್ಕಾರವು ಹೊಸ ಉದ್ಯೋಗವನ್ನು ಖರೀದಿಸಲು ಹೊರಟಿರುವ ನಿಮಗೆ ಒಳ್ಳೆಯ ಸುದ್ದಿ ಇದೆ. ₹45,000 ಸೇರಿದಂತೆ ಇತರ ವಿದ್ಯಾರ್ಥಿವೇತನ ಪ್ರಯೋಜನಗಳನ್ನು ಒದಗಿಸಲು ವಿದ್ಯಾರ್ಥಿವೇತನ ಯೋಜನೆಯನ್ನು ಪ್ರಾರಂಭ. PM ಯಶಸ್ವಿ ವಿದ್ಯಾರ್ಥಿವೇತನ ಯೋಜನೆ 2024 ಕುರಿತು ವಿವರವಾದ ಮಾಹಿತಿಯನ್ನು ಒದಗಿಸುತ್ತೇವೆ. ಅಪ್ಲಿಕೇಶನ್ ವಿಧಾನ: ಈ ವಿದ್ಯಾರ್ಥಿವೇತನಕ್ಕೆ ಅರ್ಜಿ ಸಲ್ಲಿಸಲು NTAನ ಅಧಿಕೃತ ವೆಬ್ಸೈಟ್ nta.ac.inಗೆ ಹೋಗಿ ಮತ್ತು ಇಲ್ಲಿ ಗೋಚರಿಸುವ ಮುಖಪುಟದಲ್ಲಿ ನೋಂದಾಯಿಸಿ. ಇದರ ನಂತರ ಅಲ್ಲಿ ಕೇಳಲಾದ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಭರ್ತಿ ಮಾಡಿ. ಅರ್ಜಿ ನಮೂನೆಯನ್ನು ಸಲ್ಲಿಸಿದ ನಂತರ ಅದರ ಪ್ರತಿಯನ್ನು ಡೌನ್ಲೋಡ್ ಮಾಡಿ ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಅದನ್ನು ದೃಢೀಕರಣವಾಗಿ ಮುದ್ರಿಸಿ.